ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಟಿ ಜಿ ಮಲ್ಲಿಕಾರ್ಜುನ ಅವರೇ, ಮತ್ತೆ ಮೊನ್ನೆ ತಾನೇ ಮಾನ್ಯ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಬಂದಂಥ ಸಂದರ್ಭದಲ್ಲಿ, ಚನ್ನಬಸವಣ್ಣ ಅಣ್ಣ, ಬಸವಣ್ಣ ಬಾ ಬಾ ನೀನು ಬಾಪ ಕಟ್ಟಸ್ ಬಸವಣ್ಣ ಬಾ. ಮೊನ್ನೆ ತಾನೇ ಸತೀಶ್ ಜಾರಕಿಹೊಳಿ ಸಾಹೇಬರು ಬಂದಿರತಕ್ಕಂಥ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳಾಗಿರ್ತಕ್ಕಂಥ ಕ್ರಮವಾಗಿ Kalchatti Eshappa, Shri B Manjunatha, T ವೆಂಕಟೇಶಣ್ಣ, ಪೂರನಾಯ್ಕ್ ಮತ್ತು ಜಯಮರ ನಾಗ ರಾಘವೇಂದ್ರ ಇವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ಮೊದಲು ಕಾಂಗ್ರೆಸ್ ಪಕ್ಷದಲ್ಲೇ ಇಲ್ಲಿ ಇದ್ದರು ಇವರು.
ಒಂದೇ ನಿಮಿಷ, ಅಲ್ಲೇ ಕುಂದಿಸ್ರಿ. ಪ್ರೆಸ್ ಮೀಟ್ ಅಲ್ಲಿರು,
ಆಮೇಲೆ ಬದಲಾದ ಸಂದರ್ಭದಲ್ಲಿ ಏ ಮುರಳಣ್ಣ ಒಂದು ನಿಮಿಷ,
ಅಲ್ಲಿರಕ್ಕೆ ಹೇಳು. ಹೋಗೋಣ, ಪತ್ರಿಕಾಗೋಷ್ಠಿ ಆಗ್ತದೆ ಅಲ್ಲಿ ಅಲ್ಲಿ ಕೂತ್ಕೊಳ್ರಿ, ಆಮೇಲೆ ಬರ್ತೀನಿ, ನಿಮ್ಮನ್ನು ಮಾತಾಡಿಸ್ತೀನಿ ಆಮೇಲೆ.
ಬದಲಾದ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಕ್ಕೆಲ್ಲ ಪ ಪರವಂತರಾಗಿತ್ತು.
ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀನಿ.
ಆದರೆ ಡಾಕ್ಟರ್ ಶ್ರೀನಿವಾಸ್ ಅವರ ಕಾರ್ಯಕ್ಷಮತೆಯನ್ನು ಮೆಚ್ಚಿ ಅವರ ರಾಜಕೀಯ ನೇತಾರಾಗಿರ್ತಕ್ಕಂಥ ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಎನ್ ಎಂ ನಬಿ ಸಾಹೇಬ್ರವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಪುನಃ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಅಂತೇಳಿ ತಿಳಿಸೋದಕ್ಕೆ ನಾನು ಹರ್ಷಿತನಾಗಿದ್ದೇನೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇವತ್ತು ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಯುಕ್ತ ನಮ್ಮ ಸಂಡೂರಿನ ಧೀಮಂತ ನಾಯಕರು, ಕರ್ನಾಟಕ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬ್ರವರು ಗುಡಕೋಟೆ ಮತ್ತು ಹೊಸಳ್ಳಿ ಭಾಗಕ್ಕೆ ಬರ್ತಾರೆ. ಅದ್ರ ಬಗ್ಗೆ ಮಾನ್ಯ ಶಾಸಕರು ನಿಮಗೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ತಾ ಇದ್ದಾರೆ. ಅದೆಲ್ಲಕ್ಕಿಂತ ವಿಶೇಷವಾಗಿ ಇವತ್ತು ನೂರ ಇಪ್ಪತ್ತೈದು ವರ್ಷಗಳ ನಂತರ ಬಂದಿರತಕ್ಕಂಥ ಭೀಕರ ಬರಗಾಲದಲ್ಲಿ ಕುಡಿಯ ನೀರಿಂದ ಬಹಳ ಹಾಹಾಕಾರ ಉಂಟಾಗಿತ್ತು. ತಮ್ಮ ಅಪಾರವಾದ ಶಕ್ತಿಯನ್ನು ಬಳಸಿ ಅಧಿಕಾರಿಗಳೊಂದಿಗೆ ನಿರಂತರವಾಗಿ ಚರ್ಚೆ ಮಾಡಿ ಪ್ರತಿ ಹಳ್ಳಿಗೂ ಕೂಡ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇರ್ಬೋದು, ಪ್ರತಿ ಗ್ರಾಮಕ್ಕೆ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ತೊಂದರೆ ಆಗಬಾರ್ದು ಎಂಬ ಉದ್ದೇಶಕ್ಕೆ ಮಾನ್ಯ ಶಾಸಕರು ಸಾಕಷ್ಟು ಶ್ರಮ ವಹಿಸಿ ಎಲ್ಲ ಕಡೆಗೆ ಕೂಡ ನೀರಿನ ವ್ಯವಸ್ಥೆ ಮಾಡಿದ್ದರು. ಆದರೆ ಈ ಬೆಳೆದ ಈ ಬೆಳೆದಿರ್ತಕ್ಕಂಥ ಕೂಡ್ಲಿ ಪಟ್ಟಣಕ್ಕೆ ಪಟ್ಟಣ ಪಂಚಾಯತಿ ವತಿಯಿಂದ ಸರಬರಾಜು ಮಾಡ್ತಕ್ಕಂಥ ಟ್ಯಾಂಕರ್ ಮುಖಾಂತರ ಆಗ್ತಾ ಇರಲಿಲ್ಲ. ತಕ್ಷಣ ಕಾರ್ಯಪ್ರವೃತ್ತರಾಗ್ಬಿಟ್ಟು ಅವರೇ ತಮ್ಮ ಸ್ವಂತ ಖರ್ಚಿನಿಂದ ಒಂದು ಮೂರು ಟ್ಯಾಂಕರ್ ಮುಖಾಂತರ ತಾತ್ಕಾಲಿಕವಾಗಿ ನೀರಿನ ಸರಬರಾಜು ಮಾಡ್ಬೇಕಂತೇಳಿ ಪಟ್ಟಣ ಪಂಚಾಯತಿ ನಾಲ್ಕು, ಮಾನ್ಯ ಶಾಸಕರ ವೈಯಕ್ತಿಕ, ಯಾಕಂದ್ರೆ ಅವ್ರ ಮ್ಯಾಗ ಬ್ಯಾನರ್ ಹಾಕಂತ ಸಂದರ್ಭ ಇರಲಿಲ್ಲ. ಯಾಕಂದ್ರೆ ನೀತಿ ಸಮಿತಿ ಇರೋದ್ರಿಂದ ಅವ್ರ ಪರ್ಸನಲ್ ಯಾರನ್ನ ಕೇಳಿದ್ರೆ ಶಾಸಕರು ಕಳಿಸ್ಕೊಟ್ರು ಅಂತ ಹೇಳ್ತಿದ್ವಿ ಅಷ್ಟೇ ನಾವು. ಹಾಗಾಗಿ ಮಾನ್ಯ ಶಾಸಕರ ಕಳಿಸಿದ ಮೇಲೆ ಕೂಡ ಸ್ವಲ್ಪ ಊರಲ್ಲಿ ಏನು ಸ್ವಲ್ಪ ಹತೋಟಿಗೆ ಬಂತು. ಆದರೆ ಇದು ಅದೇನೋ ಒಂದು ಗಾದೆ ಮಾತಾಡ್ತಾರೆ, ಆ ಆರ್ಯಾವಟ್ ಅದು ಬಾ ವೆಂಕಟೇಶ್ವರ
ಬರ್ರಿ ಬರ್ರಿ.
ಅದರಂತೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನು, ಮುಖ್ಯವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯ ಸಾಹೇಬ್ರವ್ರನ್ನ ಭೇಟಿ ಮಾಡಿ, ನೀವೇನು ಮಾಡ್ತಾರೆ ಗೊತ್ತಿಲ್ಲ, ನಮ್ಮ ಪಟ್ಟಣಕ್ಕೆ ನೀರಿಲ್ಲ, ನೀರಿನ ಸಮಸ್ಯೆ ಆಗತ್ತೆ ಅಂತ ಹೇಳಿ ಭಾಳ ಹೋರಾಟ ಮಾಡಿದರು. ಬೇರೆ ಯಾರೂ ಶಾಸಕರು ಕೂಡ ಮಾಡಲಿಲ್ಲ. ಅದೇನಂತಾರೆ, ಹೂವಿನ ಜೊತೆಗೆ ನಾರು ಕೂಡ ನಾರು ಕೂಡ ಸ್ವರ್ಗಕ್ಕೆ ಹೋಗಿದ್ದ ನಂಗೆ ಕೂಡ್ಲಿಗೆ ಒಂದೇ ಬಿಡಕ್ಕೆ ಬರ್ತಿರ್ಲಿಲ್ಲ ನೀರು. ಹಂಗಾಗಿ ಅಗ್ರಬೊಮ್ಮಳಿಗೆ ಕೊಡ್ಬೇಕಾಯ್ತು, ಪ್ಲಸ್ ಕೊಟ್ಟರಿಗೆ ಕೊಡ್ಬೇಕಾಯ್ತು. ಇರಲಿ, ಅವರು ಕೂಡ ನಮ್ಮ ಭಾಗದ ಅಣ್ತಮ್ಮಗಳು ಅಂತಲೇ ಭಾವಿಸಿ ಭಾಳ ಹೋರಾಟ ಮಾಡಿದ್ರು ಡಾಕ್ಟರ್. ಮಾಡಿದ ಮೇಲೆ ಅದು ಕೂಡ ನೆನೆಗುದಿಗೆ ಬಿತ್ತು. ಬಿದ್ದಂಥ ಸಂದರ್ಭದಲ್ಲಿ ನಿರಂತರವಾಗಿ ಹೋರಾಟ. ನನಗೆ ಅದೇ ಭಾಳ ಸತಿ ಹೇಳ್ತಿರ್ತಾನೆ ನಾನು, ಸರ್ ಹೆಂಗೆ ಸರ್ ಎಂಟು ಹತ್ತು ತಿಂಗಳಲ್ಲಿ ನೀವು ಡಾಕ್ಟರ್ ವೃತ್ತಿಯಿಂದ ಬಂದಿರ್ತಕ್ಕಂಥವ್ರು, ಯಾವ ಥರ ನಿಮಗೆ ಮಾರ್ಗದರ್ಶನ, ಹೆಂಗೆ ಏನಾದ್ರು ದೇವ್ರ ಪವಾಡ ಏನು ಗೊತ್ತಾಗ್ತಿಲ್ಲ ನಮ್ಗೆ ಅಂತ ಹೇಳಿದರೆ, ಅಷ್ಟೊಂದು ನಿರಂತರವಾಗಿ ಹೋರಾಟ ಮಾಡಿ ಇವತ್ತಿನ ದಿವಸ ಕೂಡ್ಲಿಗೆಲ್ಲಿ ವಾಸ ಮಾಡ್ತಕ್ಕಂಥ ನಮ್ಮೆಲ್ಲ ಪತ್ರಿಕೆ ಮಾಧ್ಯಮದ ಸ್ನೇಹಿತರು ಮತ್ತು ಪಟ್ಟಣ ಪಂಚಾಯತ್ ಸದಸ್ಯರುಗಳು ನಮ್ಮೆಲ್ಲ ವಾರ್ಡಿಗೆ ಇವತ್ತು ತುಂಗಭದ್ರೆ ನೀರನ್ನು ಕೊಟ್ಟಿರ್ತಕ್ಕಂಥ ಮಹಾನುಭಾವ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಬಂದಿರತಕ್ಕಂಥ ನೀರು ಅದ್ರದ್ದು ಕತೆ ಕೂಡ ರೋಚಕ ಕಥೆಯನ್ನ ಡಾಕ್ಟರ್ ಹೇಳ್ಬೇಕು. ಯಾಕಂದ್ರೆ ಅವ್ರು ಎಷ್ಟು ಕಷ್ಟ ಬಿದ್ದಾರೆ ಅಂತ ಹೇಳಿದ್ರೆ, ಎಕ್ಸಾಮ್ ನಾವೇನು ಓದ್ಕೊಂಡಿದ್ದು ನಾವೇ ಬರಿಬೇಕಂತ ಅವ್ರ ಬಾಯಿಗೆ ತನಕ ನಾವು ಹೇಳೋದು ತಪ್ಪಾಗ್ತದೆ, ಅವರೇ ಅವ್ರ ಹೇಳಿಸ್ತೀವಿ. ಹಾಗಾಗಿ ಇವತ್ತಿನ ದಿವಸ ನಲವತ್ತೈದು ದಿನಗಳ ನಿರಂತರವಾಗಿ ನೀರು ಸರಬರಾಜು ಮಾಡಿದ್ರು ಕೂಡ ನೀರಿನ ಕೊರತೆಗೆ ಕೊರತೆ ಆಗ್ಲಾರ್ದಂತೆ ಒಂದು ಸಮಸ್ಯೆಯನ್ನ ನಿವಾರಿಸಿ ಇವತ್ತು ಬಂದಿದ್ದಾರೆ. ಆದ್ರೂ ಕೂಡ ಇದು ಆಫ್ the record ಒಂದು ಇರ್ತೇನೆ, ನಾನು ಆದ್ರೂ ಕೇಳ್ಕೊಂತೀನಿ. ಮಾನ್ಯ ಶಾಸಕರಾಗಿರ್ತಕ್ಕಂಥ ಎಫರ್ಟ್ ಅಂದ್ರೆ ಕುಡಿಯ ನೀರು ಇವತ್ತು.
ಏನು ಇವತ್ತು ಒಂದು ಇಲ್ಲಿ ನಮ್ಮ ರಾಜಕೀಯ ವ್ಯವಸ್ಥೆ ಏನಿದೆ, ಇವತ್ತೇನು ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಒಂದು ಒಳ್ಳೆಯ ಬದಲಾವಣೆ ತರಬೇಕನ್ನೋ ಒಂದು ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಒಂದು ಒಳ್ಳೆ ಸರಳ ಸಜ್ಜನಿಕೆ ವ್ಯಕ್ತಿ ಮತ್ತು ಒಂದು ಡಬಲ್ ಗ್ರಾಜುಯೇಟ್, ಟ್ರಿಪಲ್ ಗ್ರಾಜುಯೇಟ್, ಒಂದು ಒಳ್ಳೆಯ ವಿದ್ಯಾವಂತರು, ಸುಶಿಕ್ಷಿತರು ಇವತ್ತು ನಮ್ಮ ಸಂಡೂರು ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ ಸನ್ಮಾನ್ಯ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ನ ಅಭ್ಯರ್ಥಿ ಸನ್ಮಾನ್ಯ ತುಕಾರಾಮರವರ ಚುನಾವಣಾ ಪ್ರಚಾರಕ್ಕೆ ನಮ್ಮ ಯುವಕರ ಕಣ್ಮಿಣಿ, ವಾಗ್ಮಿ, ಉತ್ತಮ ವಾಗ್ಮಿ ಮತ್ತು ನಮ್ಮ ಕಾರ್ಮಿಕ ಸಚಿವ, ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಚುನಾ ಬಹಿರಂಗ ಚುನಾವಣಾ ಪ್ರಚಾರಕ್ಕೆ ಕೂಡ್ಲಿಗಿ ತಾಲೂಕಿಗೆ ಆಗಮಿಸ್ತಾ ಇದ್ದಾರೆ. ನಾವು ಸುಮಾರು ಮೂರು ಬಹಿರಂಗ ಸಭೆಗಳ ಸರ್ಪ ಬಹಿರಂಗ ಸಭೆ ಏರ್ಪಡಿಸಲು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಒಂದು ಮಧ್ಯಾಹ್ನ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಕೂಡ್ಲಿಗಿಯಲ್ಲಿ, ಸುಮಾರು ಒಂದು ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಹೊಸಳ್ಳಿಯಲ್ಲಿ, ಮತ್ತು ಸಂಜೆ ಐದು ಗಂಟೆಯಿಂದ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಗುಡೇಕೋಟೆಯಲ್ಲಿ. ಈ ನಮ್ಮ ಹೋಬಳಿ ಮಟ್ಟದ ಮತ್ತು ಜಿಲ್ಲಾ ಪಂಚಾಯತ್ ವೈಸ್ ಈ ಕೂಡ್ಲಿಗಿ ಪಟ್ಟಣ ಪಂಚಾಯತಿ ಮತ್ತು ಬಡ್ಲಡ್ಕು ಜಿಲ್ಲಾ ಪಂಚಾಯತಿ ಸಂಬಂಧಿಸಿದಂತೆ ಎರಡು ಸೇರಿ ಇಲ್ಲಿ ಕೂಡ್ಲಿಗಿಯಲ್ಲಿ ಮಾಡ್ತೀವಿ. ಉಜ್ಜಿನಿ ಜಿಲ್ಲಾ ಪಂಚಾಯತಿ, ಹೊಸಳ್ಳಿ ಜಿಲ್ಲಾ ಪಂಚಾಯತಿ, ಉಡೇಂ ಜಿಲ್ಲಾ ಪಂಚಾಯತಿ ಸೇರಿ ಹೊಸಳ್ಳಿಯಲ್ಲಿ ಸಾಯಂಕಾಲ ಸಭೆ ಮಾಡ್ತೀವಿ, ಬಹಿರಂಗ ಸಭೆ. ಮತ್ತು Gudekote ಜಿಲ್ಲಾ ಪಂಚಾಯಿತಿ, ಗುಂಡುಮುಣುಗು ಜನತೆ ಜಿಲ್ಲಾ ಪಂಚಾಯಿತಿ ಸೇರಿ ಗುಡೇಕೋಟೆಯಲ್ಲಿ ಸಾರ್ವಜನಿಕ ಸಭೆ ಏರ್ಪಟ್ ಏರ್ಪಾಟು ಮಾಡಿದ್ದೀವಿ. ಸೊ ಇದಕ್ಕೆ ಸನ್ಮ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ತುಕಾರಾಮಣ್ಣವರು ಮತ್ತು ಜೊತೆಗೆ ಸಂತೋಷ್ ಲಾಡ್ ಅವರು ಬರ್ತಾ ಇದ್ದಾರೆ. ನಾವು ಇರ್ತೀವಿ ಜೊತೆಗೆ. ಸೊ ಇದು ಒಂದು ನಮ್ಮ ನಮ್ಮ ಅವರು ನಿಮಗೆಲ್ಲ ಈಗಾಗಲೇ ಗೊತ್ತಿದೆ, ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಒಂದು ಯಾರ ಬಗ್ಗೆ ವೈಯಕ್ತಿಕ ಟೀಕೆಗಳಾಗಲಿ, ದ್ವೇಷ ಆಗಲಿ ಇದೆಲ್ಲ ಒಂದು ಒಂದು ನೈಜವಾದ ನೈಜವಾದ ಏನು ಪರಿಸ್ಥಿತಿ ಇದೆ ದೇಶದಲ್ಲಿ ಇವತ್ತು, ಅದನ್ನ ನೈಜ ಚಿತ್ರಣನ ವಿಶೇಷವಾಗಿ ನಮ್ಮ ಮಹಿಳೆಯರಿಗೆ ಮತ್ತು ಯುವಕರಿಗೆ ಒಂದು ಕಣ್ಣು ತೆರೆಸಂತ ಒಂದು ಇವತ್ತು ನೀವೆಲ್ಲ ಕಡೆ ನೋಡಿರ್ಬೋದು. ಒಳ್ಳೊಳ್ಳೆ ಪ್ರಶ್ನೆಗಳನ್ನ ಇವತ್ತು ಅವ್ರು ಕೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಈಗ ಏನು ಆಗಿದೆ, ಏನು ಆಗಬೇಕಾಗಿದೆ, ನೀವು ಏನು ಮಾಡಿದ್ರಿ, ಇದಕ್ಕೆ ಉತ್ತರ ಕೊಡಿ ಅನ್ನೋ ರೀತಿಲಿ. ಸೊ ಅದೇ ರೀತಿ ಈ ನಮ್ಮ ಬಳ್ಳಾರಿ ಜಿಲ್ಲೆಗೆ ಕೂಡ ಕೂಡ ಅವರು ಇದೇ ರೀತಿ ಎರಡೆರಡು ಮೂರು ಮೂರು ಜಿಲ್ಲಾ ಪಂಚಾಯತಿ ಸೇರಿ ಒಂದೊಂದು ಸಭೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದರ ಮೊದಲನೇ ಭಾಗವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿಗೆ ಅವ್ರು ಬರ್ತಾ ಇದ್ದಾರೆ. ಅವರು ಹನ್ನೊಂದು ಗಂಟೆಗೆ ಅವತ್ತು ಗುರುವಾರ ಹದಿನೆಂಟನೇ ತಾರೀಕು ಹನ್ನೊಂದು ಗಂಟೆಗೆ ಚೋರ್ನೂರಲ್ಲಿ ಬಹಿರಂಗ ಸಭೆ ಏರ್ಪಡಿಸಿದ್ದಾರೆ. ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಕೂಡ್ಲಿಗೆ ಬರ್ತಾರೆ. ಕೂಡ್ಲಿಗೆ ಮುಗಿಸ್ಕೊಂಡು ಹೊಸಳ್ಳಿ ಹೋಗಿ ಹೊಸಳ್ಳಿಯಿಂದ ಗುಡೇಕೋಟೆ ಮುಗಿಸ್ಕೊಂಡು ಹೋಗ್ತಾರೆ. ಸೊ ಇದರ ಸಂಬಂಧವಾಗಿ ನಾವೊಂದು ನಮ್ಮ ಏನು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪರವಾದ ಬಲವಾದ ಅಲೆ ಇದೆ. ಅದರ ಒಂದು ಇನ್ನೊಂದು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಲು ಮಾನ್ಯ ಕಾರ್ಮಿಕ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಬರ್ತಾ ಇದ್ದಾರೆ. ಸೊ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ರಾಜಕಾರಣ ಮಾಡಿ ಒಂದು ಒಂದು ನಮಗೆ ಏನು ಇವತ್ತು ನಮ್ಮ ಜನಗಳು ಆಶೀರ್ವಾದ ಮಾಡಿದ್ರು, ಅದೇ ರೀತಿ ಒಂದು ಒಳ್ಳೆ ಮುಖ್ಯ ಒಂದು ಒಂದು ಲೋಕಸಭೆ ಅಭ್ಯರ್ಥಿ ಸಂಸದರನ್ನು ಆರಿಸಿ ಒಂದು ಒಳ್ಳೆ ರೀತಿ ಸ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ರಾಜ್ಯ ಸರ್ಕಾರ ಜೋಡೆತ್ತುಗಳ ಥರ ಕೆಲಸ ಮಾಡೋದಕ್ಕೆ ನಾವು ತಯಾರು ಮಾಡ್ಕೊಂಡಿದ್ವಿ. ಅದಕ್ಕೆ ಅವರು ನಮಗೆ ಬಂದು ಇನ್ನೊಂದು ಸ್ವಲ್ಪ ಶಕ್ತಿ ತುಂಬಕ್ಕಂತೇಳಿ ಅವ್ರನ್ನ ಕರೆಸ್ತಾ ಇದ್ದೀವಿ. ಸೊ ಅದಕ್ಕೆಲ್ಲ ತಾವೆಲ್ಲರೂ ಬಂದು ಒಂದು ನಮಗೆ ಇನ್ನೊಂದು ಸ್ವಲ್ಪ ಸಹಕಾರ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಇನ್ನು ಒಂದು ಎರಡನೇ ವಿಷಯ, ಈಗ ನಮ್ಮ ಕಾರ್ಯನಡೆ ಮತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಮತ್ತು ಈಗ ಒಂದು ವರ್ಷದಲ್ಲಿ ನಮ್ಮ ಸರ್ಕಾರಗಳು ಕೈಗೊಂಡಂಥ ನಿರ್ಧಾರಗಳು ಬಡವರ ಪರವಾಗಿ, ವಿಶೇಷವಾಗಿ ಮಹಿಳೆಯರ ಪರವಾಗಿ, ಎಲ್ಲ ವರ್ಗದವರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಸಮಾಜದವರು, ಎಲ್ಲ ಇದ್ರದ್ದು ಯಾವುದು ಪಕ್ಷ ಭೇದ ಜಾತಿ ಭೇದ ನೋಡ್ದಲೆ ಬಡವರ ಪರವಾಗಿ ಕಾರ್ಯಕ್ರಮಗಳ ಮೆಚ್ಚಿ ಇವತ್ತು ನಮ್ಮ ತಾಲೂಕಿನ ಮೂಲೆ ಮೂಲೆಯಲ್ಲಿ ಅನೇಕ ಭಾಗದ ಮುಖಂಡರುಗಳು ಇವತ್ತು ನಮ್ಮ ಪಕ್ಷ, ನಮ್ಮ ನೇತೃತ್ವದಲ್ಲಿ ನಮ್ಮ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಅದಕ್ಕೆ ಒಂದು ಇವತ್ತು ಒಂದು ಸ ಜ್ವಲಂತ ಸಾಕ್ಷಿ ಇವತ್ತು ನಮ್ಮ ಜೊತೆಗೆ ಇವತ್ತು ಜೆ ಡಿ ಎಸ್ನಿಂದ ಮೊನ್ನೆ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಲೋಕೋಪಯೋಗಿ ಸಚಿವರು ಇವರ ನೇತೃತ್ವದಲ್ಲಿ ಮೊನ್ನೆ ಇತ್ತೀಚೆಗೆ ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಡಿ ಕೆ ಶಿವಕುಮಾರ್ ಸಾಹೇಬ್ರ ಮುಖಾಂತರ ಸೇರ್ಪಡೆಗೊಂಡ ಮಾಜಿ ಸಚಿವರಾದ ಎನ್ ಎಂ ನಬಿ ಸಾಬ್ ಮತ್ತು ಅವರ ಮಗರಾದ ನೂರ್ ಅಹಮದ್ ಅವರ ಜೊತೆಗೆ ಅವರೆಲ್ಲ ಬಳಗ ಮತ್ತು ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಮತ್ತು ಇಲ್ಲಿ ವಿಶೇಷವಾಗಿ ನಮ್ಮ ಕೂಡ್ಲಿಗಿನ ಪಟ್ಟಣ ಪಂಚಾಯತಿ ಸದಸ್ಯರಾದಂಥ ಈಶಪ್ಪನವರು ಮತ್ತು ಸಿರಿಬಿ ಮಂಜುನಾಥ್, ಟಿ ವೆಂಕಟೇಶ್ ಅವರು, ನಮ್ಮ ಪೂರ್ಯನಾಯ್ಕ ಅವರು ಮತ್ತು ನಮ್ಮ ರಾಘವೇಂದ್ರಣ್ಣವರು, ಜಯಮ್ಮ ರಾಘವೇಂದ್ರ ಅವರು ಇವತ್ತು ನಮ್ಮ ಸರ್ಕಾರದ ಕಾರ್ಯಶ್ರದ್ಧೆಯನ್ನು ಮೆಚ್ಚಿ ಇವತ್ತು ನಮ್ಮ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಅವ್ರಿಗೂ ಈ ಮುಖ ಮತ್ತೆ ನಮ್ಮ ಇನ್ನೂ ಹಲವಾರು ಬಿ ಜೆ ಪಿಯ ಪ್ರಭಾವಿ ಮುಖಂಡರುಗಳು ಮತ್ತು ಪಟ್ಟಣ ಪಂಚಾಯತ್ ಸದಸ್ಯರು, ಇನ್ನು ತಾಲೂಕು ಜಿಲ್ಲಾ ಘಟಕದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಶೀಘ್ರದಲ್ಲೇ ನಿಮಗೆಲ್ಲ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಸೇರ್ಪಡೆಗೊಳ್ಳಲಿದ್ದಾರೆ. ಅವರೂ ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಮುಖ ಅವರ ಸಮ್ಮುಖದಲ್ಲಿ ಇನ್ನೂ ನೂರಾರು ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು ಸೇರ್ಪಡೆಗೊಳ್ಳುವ ನಿರೀಕ್ಷೆ ಇದೆ. ಅವತ್ತು ಸೇರ್ಪಡೆ ಆಗ್ತಾರೆ. ಇದು ನಿಮ್ಮ ಮುಖಾಂತರ, ನಮ್ಮ ತಾಲೂಕಿನ ಮುಖಾಂತರ ಮತ್ತು ಎಲ್ಲ ಸದಸ್ಯರಿಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅವ್ರನ್ನ ಆತ್ಮೀಯವಾಗಿ ನಾವು ನಮ್ಮ ಸೇರ್ಪಡೆಗೊಂಡು ಅವರಿಗೆ ಆತ್ಮೀಯ ಸ್ವಾಗತ ಕೊಡ್ತೀವಿ. ಅವರು ಯಾವುದೇ ನಿರೀಕ್ಷೆಗಳು, ಬೇಡಿಕೆಗಳು, ಟರ್ಮ್ಸ್ ಕಂಡೀಷನ್ಸ್ ಇಲ್ದಂಗೆ ಇವತ್ತು ನಮ್ಮ ನಮ್ಮ ತತ್ವ, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ ಇವತ್ತು ಸೇರ್ಪಡೆಗೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತ ಕೊಡ್ತೇನೆ.
ನೀರಿನ ಸರ್, ನೀರಿನ ತೊಂದರೆ.
ನೀರು ನೀರಿಂದು ಈಗ ಎಲ್ಲ ಹೇಳಿದ್ದಾರೆ. ಈಗ ನಾವು ಈಗ ರಾಜಕೀಯ ಎಲೆಕ್ಷನ್ ಇರೋದ್ರಿಂದ ಅದು ಹೇಳೋದಕ್ಕಿಂತ ನಾವು ಮಾಡಿರೋದು, ಬಟ್ ಮಾಡಿ ಈಗ ಮೂರು ಸ್ಟೇಜ್ ಅದು ನೀರಿಂದ ಅಂತಂದ್ರೆ, ಒಂದು ದಿನ ಬೆಳಗಿದ್ರೆ ನೀರು ಬೇಕು, ಟೆಂಪ್ರರಿ ಸ್ಟೇಜ್. ಟೆಂಪ್ರರಿ ಸ್ಟೇಜ್ ಏನಪ್ಪ ಅಂದ್ರೆ ನೀರು ಬೆಳಗಿದ್ರೆ ನೀರಿಲ್ಲ, ಬರಗಾಲ ಬಂದಿದೆ. ಅದಕ್ಕೆ ಒಂದು ಟ್ಯಾಂಕರ್ ವ್ಯವಸ್ಥೆ ನಮ್ಮ ಅಭಿಮಾನಿ ಬಳಗದ ಮುಖಾಂತರ ಮಾಡಿದ್ದಾರೆ. ಅವರೆಲ್ಲ ಮಾಡಿ ಒಂದು ಮನೆ ಮನೆಗೂ ಟ್ಯಾಂಕರ್ಗೆ ಕಳಿಸೋಂಥ ವ್ಯವಸ್ಥೆ ಎಲ್ಲ ಪ್ರತಿ ವಾರ್ಡ್ಗೂ ಟ್ಯಾಂಕರ್ ಕಳಿಸ ಕಳಿಸೋಂಥ ವ್ಯವಸ್ಥೆ ನಾವು ಮಾಡಿದ್ವಿ. ಅದರ ಜೊತೆಗೆ ಈಗ ಇದು ಇಂಟರ್ಮೀಡಿಯೇಟ್, ಅದು ಟೆಂಪ್ರರಿ. ಇದು ಇಂಟರ್ಮೀಡಿಯೇಟ್ ಅಂದರೆ ಈಗೇನು ಬನ್ನಿಗೋಳ ಜಾಕ್ವಲ್ಲಿಂದ ಬರ್ತಾ ಇದೆ, ಅದು ಈಗ ಅಲ್ಲಿಂದ ಈಗ ಬಂದು ಎಲ್ಲ ಸಮಸ್ಯೆ ಬಗೆಹರುತ್ತೆ. ಬಟ್ ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ನಮಗೆ ಟೆನ್ ಎಮ್ ಎಲ್ ಡಿ ನೀರು ಬೇಕಾಗ್ತದೆ ಡೇ ಪರ್ ಡೇ. ಈಗ ಜಸ್ಟ್ ನಮಗೆ ಅವೈಲೇಬಲ್ ನಮಗೆ ಸಿಗ್ತಾ ಇರೋದು ಎರಡು ಎಮ್ ಎಲ್ ಡಿ. ಸೊ ಇದು ಎರಡು ಸಾವಿರದ ಐವತ್ತು ಐವತ್ತೈದರವರೆಗೂ ನಮಗೆ ಟೆನ್ ಎಮ್ ಎಲ್ ಡಿವರೆಗೂ ಬೇಕಾಗ್ತದೆ. ಸೊ ಇದಕ್ಕೆ ಯಾವುದೇ ರೀತಿ ಸಿದ್ಧತೆಗಳು ಇರಲಿಲ್ಲ ತಾಲೂಕಲ್ಲಿ. ಈ ಪರ್ಮನೆಂಟ್ ಸೊಲ್ಯೂಷನ್ ಆಗಲ್ಲ. ಬನ್ನಿಗೋಳದಿಂದ ಈಗ ನೀರು ಬಂದಿರೋದು ಪರ್ಮನೆಂಟ್ ಸೊಲ್ಯೂಷನ್ ಆಗಲ್ಲ. ಯಾಕೆಂದ್ರೆ ಟೌನ್ ಬೆಳೀತಾ ಇದೆ, ಅದಕ್ಕೆ ತಕ್ಕಂಗೆ ಬೇಕು ಅಂತಂದಾಗ ಈಗ ಅದನ್ನ ಅಪ್ಗ್ರೇಡ್ ಮಾಡೋಕ್ಕೂ ಕಷ್ಟ ಆಗ್ತದೆ. ಯಾಕಂದ್ರೆ ಮಾಲ್ವಿ ಡ್ಯಾಮ್ಗೆ ತುಂಗಭದ್ರಾ ನೀರು ಬಂದಾಗ ಅಲ್ಲಿಂದ ಬರೋದು, ಬನ್ನಿಗೋಳದಾಗ ಮಳೆ ಇಲ್ದಾಗ ಮತ್ತೆ ಅಲ್ಲಿ ಜಾಕ್ವೆಲ್ಲಲ್ಲಿ ನೀರು ಆಗೋದ್ರೆ ಮತ್ತೆ ಇಲ್ಲಿ ಆಗೋದಿಲ್ಲ. ಮತ್ತೆ ಅಲ್ಲಿ ಸ್ವಲ್ಪ ಪವರ್ದು ಪ್ರಾಬ್ಲಮ್ ಇದೆ ರೈತರ ಕಡೆಯಿಂದ ಅಲ್ಲಿ ಜಾಕ್ವೆಲ್ಗೆ, ಬನ್ನಿಗೋಳ ಜಾಕ್ವೆಲ್ಗೆ. ಸೊ ಅದೂ ಶಾಶ್ವತ ನೀರಾವರಿ ಯೋಜನೆ, ಕುಡಿಯೋ ನೀರಿಂದ ಯೋಜನೆ ಆಗೋದಿಲ್ಲ. ಸೊ ಇದನ್ನು ಮನಗಂಡು ನಮ್ಮ ಶಿವಪುರದ ಹತ್ರ ಏನು ಬಹುಗ್ರಾಮ ಪಾವಗಡ ಸ್ಕೀಮ್, ಬಹುಗ್ರಾಮ ಯೋಜನೆ ನಮ್ಮದೇ ಸರ್ಕಾರ ಪ್ರಾರಂಭ ಮಾಡಿದಂಥ ಪಾವಗಡ ಸ್ಕೀಮ್ ಬಹುಗ್ರಾಮ ಯೋಜನೆ ಏನು ಕೂಡ್ಲಿಗಿ ಕೂಡ್ಲಿಗಿ ತಾಲೂಕು, ಮೊಳಕಾಲ್ಮೂರು, ಚಳ್ಳಕೆರೆ, ಪಾವಗಡ, ಏನು ಈ ಇದು ಈ ತಾಲೂಕುಗಳಿಗೆ ಏನು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಇತ್ತು, ಇದರಲ್ಲಿ ಏನಾಗಿತ್ತು, ಅದು ಮಲ್ಟಿ ವಿಲೇಜ್ ಸ್ಕೀಮ್ ಅಂತೇಳಿ ಬಹು ಇದು ಗ್ರಾಮೀಣ ಅಭಿವೃದ್ಧಿಯಿಂದ ಸಂಸ್ಥೆಯಿಂದ ಇಲಾಖೆಯಿಂದ ನಡೆಸ್ತಕ್ಕಂಥ ಗ್ರಾಮಗಳಿಗೆ ನೀರು ಕೊಡುವಂಥ ಯೋಜನೆ ಇದು. ಇದು ಪಟ್ಟಣಕ್ಕೆ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧ ಪಡೋದಿಲ್ಲ, ಅದು ಬರ್ತಿರ್ಲಿಲ್ಲ. ಸೊ ಅದು ಇಲ್ಲಿ ಶಿವಪುರದಲ್ಲೇ ಅದ್ರ ಮೇನ್ ಇಡೀ ನಾಲ್ಕು ತಾಲೂಕಿಗೆ ನೀರು ಸರಬರಾಜಂತ ಜಾಕ್ವೆಲ್ಲು ಅದು ಮತ್ತೆ ಅದ್ರ ಫಿಲ್ಟ್ರು ಎಲ್ಲ ಇರೋದು ಇಲ್ಲಿ ಶಿವಪುರದಲ್ಲಿ. ಸೊ ಇದು ಹೋದ ಬಾರಿ ಕೂಡ ಸುಮಾರು ವರ್ಷಗಳಿಂದ ಇಲ್ಲ, ಇದು ಗ್ರಾ ಇದು ನಗರಾಭಿವೃದ್ಧಿ ಇಲಾಖೆಗೆ ಬರ್ತದೆ, ಪಟ್ಟಣ ಪಂಚಾಯತಿ, ಇದು ಗ್ರಾಮೀಣಾಭಿವೃದ್ಧಿ ಇಲಾಖೆ ಇರೋದು. ಈಗಾಗಲೇ ಅದಕ್ಕೆ ಪ್ಲಾನ್ ಮಾಡಿಲ್ಲ. ಇಲ್ಲಿ ಪಟ್ಟಣ ಪಂಚಾಯತಿಗೆ ಇಲ್ಲಿ ಯಾವುದೇ ರೀತಿ ನೀರು ಕೊಡಕ್ ಆಗೋದಿಲ್ಲ, ಇದು ಓನ್ಲಿ ಮಲ್ಟಿ ಗ್ರಾಮಗಳಿಗೆ ಮಾತ್ರ ಕೊಡೋಂಥದ್ದು ಅಂತ ಹೇಳ್ಬಿಟ್ಟು ನಮಗೆ ಉತ್ತರ ಬಂತು. ಮತ್ತೆ ಇದನ್ನ ನಾನು ಅಷ್ಟಿಗೆ ಬಿಡಲಿಲ್ಲ, ಇಲ್ಲ ಕೂಡ ಇಲ್ಲಿ ನಮ್ಮ ಶಿವಪುರದಿಂದ ಕೂಗಳ್ತಿದ್ರಂತ ಕೂಡ್ಲಿಗೆ ನೀರು ಶಾಶ್ವತ ನೀರ ಯೋಜನೆ ಇಲ್ದಂಗೆ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತೇಳಿ ಅದು ಟೆಕ್ನಿಕಲಿ not possible, ಅದಕ್ಕೆ ಪ್ಲಾನ್ ಮಾಡಿಲ್ಲ, ಈಗಾಗಲೇ ಮುಗಿದೋಗ್ಬಿಟ್ಟಿದೆ, ಈಗ ಅದು ಸ್ಟಾರ್ಟ್ ಮಾಡೋ ಸ್ಟೇಜಲ್ಲಿದೆ, ಈಗ ಚೇಂಜಸ್ ಮಾಡೋಕ್ಕಾಗಲ್ಲ ಅಂತ. ಮತ್ತೆ ಇದನ್ನ ನಾವು ಇದನ್ನ ಯಾರು ಡಿಸೈನ್ ಮಾಡಿದ್ರು ಎಂಟತ್ತು ವರ್ಷದಿಂದ ಇಂಜಿನಿಯರು ಪವಗಡ ಸ್ಕೀಮ್ದು ಎಲ್ಲ ರಿಟೈರ್ಡ್ ಆಗಿದ್ದಾರೆ, ಅವ್ರನ್ನೆಲ್ಲ ಹೋಗಿ ಭೇಟಿ ಮಾಡಿ ಮತ್ತೆ ಇದು ಎಲ್ಲ ಟೆಕ್ನಿಕಲ್ ಮತ್ತೆ ನಮ್ಮ ಏನು ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಆರ್ಥಿಕ ಆರ್ಥಿಕ ಕಾರ್ಯದರ್ಶಿ ಮತ್ತೆ ಸ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಅತೀಕ್ ಅಹಮದ್ ಇದ್ದಾರೆ, ಅವರು ಇದನ್ನೆಲ್ಲ ಅವಾಗ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿದ್ದರು, ಪ್ಲಾನ್ ಮಾಡಿದ್ರು. ಮತ್ತೆ ಯಾರ್ಯಾರು ಇದ್ರ ಟೆಕ್ನಿಕಲ್ ಟೀಮ್ ಇದೆ ಅವ್ರನ್ನೆಲ್ಲರನ್ನೂ ನಾನು ಪರ್ಸನಲ್ ಆಗಿ ಹೋಗಿ ಎಲ್ಲ ಭೇಟಿ ಮಾಡಿ ಮತ್ತೆ ಅದನ್ನೆಲ್ಲ ರೂಪುರೇಷೆಗಳನ್ನ ತಿಳ್ಕೊಂಡು ಯಾವ ರೀತಿ ಮಾಡ್ಬೋದು, ಹೇಗೆ ಇಲ್ಲಿ ಪಟ್ಟಣಕ್ಕೆ ತರಕ್ಕೆ ಸಾಧ್ಯ ಅನ್ನೋದನ್ನೆಲ್ಲ ಮನಗಂಡು ಆ ಎಲ್ಲ ಪಾಯಿಂಟ್ಸ್ ಇಟ್ಕೊಂಡು ನಾನು ಡ್ರಾಫ್ಟ್ ಮಾಡಿಸ್ಕೊಂಡು ಮತ್ತೆ ಮುಖ್ಯಮಂತ್ರಿಗಳ ಜೊತೆ ಕೂತ್ಕೊಂಡು ಮತ್ತೆ ಇಲಾಖೆಗಳ ಅಧಿಕಾರಿಗಳ ಜೊತೆ ಎಲ್ಲ ಕೂತ್ಕೊಂಡು ಅದಕ್ಕೆ ಒಂದು ತುಂಬಾ ಒಳ್ಳೆ ಸೊಲ್ಯೂಷನ್ ಸಿಕ್ತು ನಮಗೆ. ಆ ಸೊಲ್ಯೂಷನ್ ಪ್ರಕಾರ ಮತ್ತೆ ನಾವು ಮತ್ತೆ ಅದನ್ನ ನಿರಂತರವಾಗಿ ಅವ್ರಿಗೆ ಪ್ರಯತ್ನ ಮಾಡಿ ಹೋರಾಟ ಮಾಡಿ, ಯಾಕಂದ್ರೆ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ಹಸ್ತಾಂತರ ಮಾಡೋಕ್ಕೆ ಟೆಕ್ನಿಕಲಿ ತುಂಬಾ ಪ್ರಾಬ್ಲಮ್ ಇರ್ತದೆ. ಯಾಕಂದ್ರೆ ನಗರಾಭಿವೃದ್ಧಿ ಇಲಾಖೆಗೆ ಒಂದ್ಸರಿ ಹಸ್ತಾಂತರ ಆದ್ಮೇಲೆ ಇಲ್ಲಿ ಸಪ್ರೇಟ್ ಆಗಿ ಇನ್ನೊಂದು ಸ್ವಲ್ಪ ಫಿಲ್ಟ್ರು ಮತ್ತೆ ಇದು ಫಿಲ್ಟ್ರೇಷನ್, ಅದಕ್ಕೆ ಟ್ಯಾಂಕು ಮತ್ತೆ ಅದು ಮೇಂಟೆನೆನ್ಸ್ ಎಲ್ಲ ಬೇಕಾಗ್ತದೆ. ಸೊ ಅದಕ್ಕೆ ಮತ್ತೆ ಆರ್ಥಿಕ ಇಲಾಖೆಯಿಂದ ಮತ್ತೆ ಬೇಕು. ಯಾಕಂದ್ರೆ ಇದು ಬಹುಗ್ರಾಮ ಕುಡಿಯುವ ನೀರಿನ ಏನು ಯೋಜನೆ ಇದೆ, ಇದು ಐದು ವರ್ಷ ಮೇಂಟೆನೆನ್ಸ್ ಇರ್ತದೆ ಅವ್ರದ್ದು ಮೇಗಾ ಪ್ರಾಜೆಕ್ಟ್ ಅದು. ಬಟ್ ಇಲ್ಲೇನಾಗುತ್ತೆ, ಮತ್ತೆ ಇವ್ರ ಇಲಾಖೆ ವಿಸ್ತರಿಸಿದಾಗ ಪಟ್ಟಣ ಪಂಚಾಯತಿಯಿಂದ ಅಷ್ಟು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಅದು ಜಾಕ್ವೆಲ್ ಮೇಂಟೈನ್ ಮಾಡೋದಕ್ಕೆ ಮತ್ತೆ ಕರೆಂಟು ಇದಕ್ಕೆ ಕಟ್ಟೋದಕ್ಕೆ ಎಲ್ಲ ಕಷ್ಟ ಆಗ್ತದೆ. ಸೊ ಆರ್ಥಿಕ ಇಲಾಖೆಯಿಂದ ಅದು ಇದು ಇದು ಸಿಗೋದು ಕಷ್ಟ ಆಗುತ್ತೆ, ಅದು ಪರ್ಮಿಷನ್ ಸಿಗೋದು. ಸೊ ಅದನ್ನೆಲ್ಲ ನೋಡಿ ಮತ್ತೆ ನಾವು ಬೇರೆ ಬೇರೆ ರೀತಿ ಮೂಲಗಳಿಂದ ಅದಕ್ಕೆ ಆ ಸಂಪನ್ಮೂಲ ಕ್ರೋಢೀಕರಣ ಮಾಡ್ತೀವಿ ಅಂತೇಳಿ ನಾವೆಲ್ಲ ಅಫಿಡವಿಟ್ ಕೊಟ್ಟು ಮತ್ತೆ ಅದನ್ನೆಲ್ಲ ಅವ್ರಿಗೆ ಹೇಳಿ ಸಮಜಾಯಿಷಿ ಕೊಟ್ಟು ಅದು ನಮ್ಮ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಏನು ನಗರೋತ್ಥಾನ ಇಲಾಖೆ ಇದರಿಂದ ಏನು ನಮಗೆ ಅನುದಾನ ಬರ್ತತ್ತೋ ಅದರಲ್ಲೆಲ್ಲ ಇಷ್ಟು ಬೇಕಾಗ್ತದೆ ಐದು ವರ್ಷಕ್ಕೆ ಅಂತೇಳಿ ಆ ಅನುದಾನನ ಸಪ್ರೇಟಾಗಿ ಮುಂಚೆನೆ ತೆಗೆದಿಟ್ಟು ಇವ್ರು ಏನೇ ನೆಕ್ಸ್ಟ್ ಡಿ ಪಿ ಆರ್ ಮಾಡಿದ್ರು ಪಟ್ಟಣಕ್ಕೆ ಇದರಲ್ಲಿ ಈ ನೀರಿಗೋಸ್ಕರ ಇಷ್ಟು ತೆಗೆದಿಡ್ಬೇಕನ್ನೋದನ್ನ ಮತ್ತೆ ಡಿಸೈಡ್ ಮಾಡ್ಕೊಂಡು ಅದು ತೆಗೆದಿಟ್ಟು ಉಳಿದಿದ್ದನ್ನ ಪ್ಲ್ಯಾನ್ ಮಾಡಿಬಿಟ್ಟು ಅವ್ರಿಗೆ ಕನ್ವಿನ್ಸ್ ಮಾಡಿ ಎಲ್ಲ ಅಧಿಕಾರಿಗಳಿಗೆ, ಸೆಕ್ರೆಟರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ಫೈನಲಿ ಅದು ಅರವತ್ತೈದು ಪಾಯಿಂಟ್ ಎಪ್ಪತ್ತು ಕೋಟಿ, ಸುಮಾರು ಅರವತ್ತಾರು ಕೋಟಿ ವೆಚ್ಚದ ಕೂಡ್ಲಿಗಿ ಪಟ್ಟಣಕ್ಕೆ ವಿಶೇಷವಾಗಿ ಎರಡು ಸಾವಿರದ ಐವತ್ತೈದರವರೆಗೂ ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನ ನಾವು ಅದನ್ನ ಇದಕ್ಕೆ ಅವರು ಇಲಾಖೆಯಿಂದ ಅನುಮೋದನೆಗೊಂಡು ಈಗ ಆಡಳಿತಾತ್ಮಕ ಅನುಮೋದನೆಗೊಂಡು ಟೆಂಡರ್ ಕೂಡ ಆಗಿದೆ, ಆಗ್ಲೇ ಟೆಂಡರ್ ಕೂಡ ಆಗಿದೆ. ಟೆಂಡರ್ ಓಪನ್ ಮಾಡ್ಬೇಕನ್ನೋಷ್ಟ್ರೊಳಗೆ ಇದು ಕೋಡ್ ಆಫ್ ಕಂಡಕ್ಟ್ ಬಂದಿದೆ. ಸೊ ಅದಕ್ಕೋಸ್ಕರ ಟೆಂಡರ್ ಈಗ ಕೋಡ್ ಆಫ್ ಕಂಡಕ್ಟ್ ಮುಗಿದ ಕೂಡಲೇ ಟೆಂಡರ್ ಓಪನ್ ಆಗಿ ಕೆಲಸ ಸ್ಟಾರ್ಟ್ ಆಗಂತ ಕೆಲಸ ಆಗ್ತದೆ. ಅದು ಶಾಶ್ವತ ಕುಡಿಯುವ ನೀರಿನ. ಸೊ ನಾವು ಸೊ ಎಸ್ಪೆಷಲಿ ಎಸ್ಪೆಷಲಿ ಮೂಲಭೂತ ಸೌಕರ್ಯಗಳ ವಿಷಯ ಬಂದಾಗ ಟೆಂಪ್ರರಿ ಆಗಿರ್ಬೋದು, ಮಧ್ಯಮ ಇಂಟರ್ಮೀಡಿಯೇಟ್ ಆಗಿರ್ಬೋದು, ಶಾಶ್ವತ ಆಗಿರ್ಬೋದು, ಎಲ್ಲದಕ್ಕೂ ನಾವು ಸಹಕಾರ ಕೊಟ್ಟು, ಯಾಕೆಂದ್ರೆ ಸಾಮಾನ್ಯ ಜನಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಅದನ್ನ ಎಲ್ಲ ಕೆಲಸ ಮಾಡಿದ್ವಿ. ಅದೇ ರೀತಿ ಈಗ ರಸ್ತೆಗಳಾಗಿರ್ಬೋದು, ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳು, ಇಲ್ಲಿ ಮುಂದೆ ಮನೆಗಳಾಗಿರ್ಬೋದು, ಎಲ್ಲದಕ್ಕೂ ಅವಕಾಶ ಇದೆ. ಎಲ್ಲ ರೀತಿ ತಿಳ್ಕೊಂಡಿದ್ದೀವಿ. ಈಗ ಚುನಾವಣೆ ಸಂದರ್ಭ ಇರೋದ್ರಿಂದ ಅದು ಹೆಚ್ಚಿನ ಮಾಹಿತಿ ಈಗ ಸದ್ಯಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆಮೇಲೆ ನಂತರ ಮತ್ತೆ ಖಂಡಿತ ನಾವು ಈಗಾಗಲೇ ಜೂನ್ ಐದನೇ ತಾರೀಕಿಗೆ ನಾವು ಏನೇನು ಕೆಲಸ ಮಾಡಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಈಗಾಗಲೇ ನಾವು ರೂರು ಅಭಿವೃದ್ಧಿ ವಿಷಯದಲ್ಲಿ ಈಗಾಗಲೇ ರೂಪುರೇಷೆಗಳ ಸಿದ್ಧಪಡಿಸ್ಕೊಂಡಿದ್ದೀವಿ. ಈಗ ಅದಾದಮೇಲೆ ಖಂಡಿತ ಎಲ್ಲ ರೀತಿಯಲ್ಲಿ ಪಟ್ಟಣ ಕೂಡ್ಲಿ ಪಟ್ಟಣ ಪಂಚಾಯತ್, ಯಾಕೆಂದ್ರೆ ಇದು ನ್ಯಾಷನಲ್ ಹೈವೇಲ್ ಇದೆ, ಅದ್ರ ಜೊತೆಗೆ ಕುಡಿಯೋ ನೀರಿನ ಯೋಜನೆ ಏನು ಕೆರೆ ತುಂಬಿಸೋ ಯೋಜನೆ ಇದೆ. ಯಾಕೆಂದ್ರೆ ಇಲ್ಲಿ ಉದ್ಯೋಗಾವಕಾಶಗಳಿಲ್ಲ, ಯಾವುದೇ ರೀತಿ ಔದ್ಯೋಗಿಕವಾಗಿ ಇಂಡಸ್ಟ್ರೀಸ್ ಇಲ್ಲ. ಯಾಕೆಂದ್ರೆ ಒಂದೇ ಎರಡೇ ಮೇನ್ ಕಾರಣ ಏನಪ್ಪ ಅಂತಂದ್ರೆ ಉದ್ಯೋಗ ನೀರು, ನೀರಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಯಾವುದು ಯಾರು ಇಂಡಸ್ಟ್ರೀಸ್ ಆಗಲಿ ಫ್ಯಾಕ್ಟ್ರಿಗಳಾಗಲಿ ಹಾಕಕ್ಕೆ ಬರೋದಿಲ್ಲ. ಮತ್ತೆ ನಮ್ಮ ಒಂದು ಒಳ್ಳೆ ಇದೇನಪ್ಪ ಅಂತಂದ್ರೆ ನಮಗೆ ಸುಮಾರು ಐವತ್ತೆರಡು ಕಿಲೋಮೀಟರ್ ನ್ಯಾಷನಲ್ ಹೈವೇ ನಮ್ಮ ತಾಲೂಕಲ್ಲೇ ಹಾದು ಹೋಗ್ತದೆ. ಸೊ ಆ ತಾಲೂಕಿನ ಆಸುಬಾಸಲ್ಲಿ ನಾವೆಲ್ಲ ಹೋಗಿ ಒಳ್ಳೆ ರೀತಿ ಇದು ಮಾಡ್ಬೇಕ ಮಾಡಬಹುದು. ಅದಕ್ಕೋಸ್ಕರ ಈಗ ಕೆರೆ ತುಂಬಿಸೋ ಯೋಜನೆ ಕೂಡ ನಾವು ದಿನ ದಿನ ಮಾಹಿತಿ ಪಡ್ಕೊಂಡು ಅದು ಎಲ್ಲ ಎಲ್ಲೂ ಅದು ನಡೀತಾ ಇರೋಂಥ ಜಾಗದಲ್ಲಿ ಎಲ್ಲೂ ತೊಂದರೆ ಆಗ್ದಂಗೆ ಪರ್ಸ್ನಲ್ ಆಗಿ ಅದನ್ನ ಹ್ಯಾಂಡಲ್ ಮಾಡಿಬಿಟ್ಟು ಅತಿ ಶೀಘ್ರದಲ್ಲೇ ಮಾಡೋಂಥ ವ್ಯವಸ್ಥೆ ಮಾಡ್ತಾ ಇದೀವಿ. ಎಲ್ಲೆಲ್ಲಿ ತೊಂದರೆ ಇದನ್ನು ಆಲ್ಮೋಸ್ಟ್ ನೈಂಟಿ ಏಯ್ಟ್ ಪರ್ಸೆಂಟ್ ಕೆಲಸ ಈಗ ನಡೀತಾ ಇದೆ. ಎಲ್ಲೂ ತೊಂದರೆ ಆಗ್ದಂಗೆ, ಎಲ್ಲೆಲ್ಲಿ ತೊಂದರೆ ಆದ್ರೂ ಅದಕ್ಕೆ ಸರ್ಕಾರದಿಂದ ಯಾವ ರೀತಿ ಸಹಾಯ ಬೇಕು, ಇಲಾಖೆಯಿಂದ ಇಲಾಖೆಗಳಿಂದ ಯಾವ ರೀತಿ ಸಹಾಯ ಬೇಕು, ನಮ್ಮಿಂದ ಯಾವ ರೀತಿ ಸಹಾಯ ಬೇಕಂತ ಈ ಜನಗಳು ಈ ಸರಿ ಬಹಳ ಒಳ್ಳೆ ಭಾವನೆ ವ್ಯಕ್ತಪಡಿಸ್ತಾ ಇದ್ದಾರೆ ನಮ್ಮ ಕ್ಯಾಂಡಿಡೇಟ್ಗೆ ಮತ್ತೆ ನಮ್ಮ ಸರ್ಕಾರದ ಜನಪರ ಕಾರ್ಯಕ್ರಮಗಳಿಗೆ. ನಾವು ಯಶಸ್ವಿ ಆಗ್ತೀವಿ ಈ ಎಲೆಕ್ಷನ್ ಅಲ್ಲಿ ಅಂತೇಳಿ ನಮಗೆ ಆಶಾಭಾವನೆ ಇದೆ.
ತಾವೆಲ್ಲರೂ ದಯಮಾಡಿ ಮೂರು ಗಂಟೆಗೆ ಸನ್ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಇಲ್ಲೇ ಗೆಲ್ಸಿದ ಮೇಲೆ ಜವಾಬ್ದಾರಿಯಿಂದ ನಾವು ಕೆಲಸ ಮಾಡಬೇಕು, ಅರ್ಥ ಆಯ್ತಾ? ಈಗ ಅವರೇ ಆಗಿ ನಮ್ಮ ಬರ್ತಾ ಇದ್ದಿರ್ಲಿ, ಕೆಲಸ ಮಾಡಬೇಕು, ನಿಮ್ಮ ಜೀವನ ಮಟ್ಟ ಸುಧಾರಣೆ ಆಗ್ಬೇಕು, ಅದು ನಮ್ಮ ಅಲ್ಟಿಮೇಟ್ ಗೋಲ್. ಅದಕ್ಕೆ ಆಗಂತ ವ್ಯವಸ್ಥೆಗಳು ಮಾಡೋಣ. ನಾವೇನು ನಮ್ಮ ಎಲೆಕ್ಷನ್ ಮಾಡಿದ್ವಿ ಅದಕ್ಕಿಂತ ಸೀರಿಯಸ್ ಆಗಿ ನಾವು ಮಾಡ್ತಾ ಇದ್ವಿ, ಮಾಡ ಇನ್ನೂ ಚೆನ್ನಾಗಿ ಎಲೆಕ್ಷನ್ ಮಾಡೋಂಥ ಕೆಲಸ ಮಾಡಿ ಏ ಹೇಳ್ತಾ ಇದ್ದೆ ನಾನು. ಈ ಕಾಂಗ್ರೆಸ್ ಪಕ್ಷ ಈ ಬಡವ್ರ ಪಕ್ಷ, ರೈತರು, ಸಾಮಾನ್ಯ ಜನರುಗಳ ಪಕ್ಷ. ಸ್ವಲ್ಪ ಪಾಪ ದಡ್ರಗಳು ಸ್ವಲ್ಪ ಜಾಸ್ತಿ ಇಲ್ಲಿ, ಸ್ವಲ್ಪ ಮೈಂಡ್ ಗೇಮ್ ಇದು. ಅದಕ್ಕೋಸ್ಕರ ನಾನು ಈ ಮೈಂಡ್ ಗೇಮಿಗೆ ಬಲಿ ಆಗಬೇಡಿ ಅಂತ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಯುವಕರಿಗೆಲ್ಲ ಹೇಳ್ತಾ ಇದ್ವಿ. ಈ ಥರ ಈ ನಾನ್ನೂರು ಅನ್ನೋದಾಗಿರ್ಬೋದು, ಈ ಥರ ನಮ್ಮದೇ ಲೀಡ್ ಅನ್ನೋದಾಗಿರ್ಬೋದು, ಇದ್ರದ್ದು. ಈಗ ಅವರು ಹೇಳ್ತಾ ಇದ್ರು, ಇಪ್ಪ ಇಪ್ಪತ್ತು ವರ್ಷದಿಂದ ಇಲ್ಲಿ ಕಾಂಗ್ರೆಸ್ಸೇ ಬಂದಿಲ್ಲ, ಈ ಸರಿನೂ ಬರಲ್ಲ ಅಂತ ನಮಗೂ ಹೇಳ್ತಾ ಇದ್ರು. ಸೊ ಎಲ್ಲ ಸೇರಿ ಬಡ್ಡಿ ಸೇರಿ ಚುಕ್ತ ಮಾಡಿದ್ರು ನಮಗೆ. ಈಗ ಅದೇ ಥರ ಈಗಲೂ ಇಪ್ಪತ್ತು ವರ್ಷದಿಂದ ಬೈ ಎಲೆಕ್ಷನ್ ಬಿಟ್ಟರೆ ಮತ್ತೆಲ್ಲ ಬಿ ಜೆ ಪಿ ಇತ್ತು, ಕಷ್ಟ, ಎಮ್ ಎಲ್ ಎಲೆಕ್ಷನ್ ಬೇರೆ, ಎಂ ಪಿ ಎಲೆಕ್ಷನ್ ಅಂತ. ನನ್ನ ಎಲೆಕ್ಷನ್ನಲ್ಲಿ ನಾನು ಖಂಡಿತ ಇಷ್ಟು ಸಮಯ ಕೊಟ್ಟಿರಲಿಲ್ಲ. ನಾನು ಬೆಳಗ್ಗೆ ಏಳು ಗಂಟೆಗೆ ಹೋದರೆ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ರಾತ್ರಿ ಮನೆಗೆ ಬರ್ತಿದ್ದೆ, ನಾನು ಹೋಗ್ತಿದ್ದೆ. ಎಲ್ಲ ಕಾರ್ಯಕರ್ತರು, ಮುಖಂಡರು, ಫ್ಯಾಮಿಲಿ ಮೆಂಬರ್ಸು ಎಲ್ಲ ಸೇರಿ ಹಿತೈಷಿಗಳು ಸೇರಿ ಎಲೆಕ್ಷನ್ ಮಾಡಿದರು. ಬಟ್ ಈಗ ನನಗೆ ಕಣ್ಣಿಗೆ ಕಾಣಿಸ್ತಾ ಇದೆ, ನಾನು ಎಲ್ಲ ಕಡೆ ನಾನೇ ಓಡಾಡ್ತಾ ಇದ್ದೀನಿ. ನಾವು ಈ ಒಂಬತ್ತು ತಿಂಗಳು ಹತ್ತು ತಿಂಗಳಲ್ಲಿ ಮಾಡಿದಂಥ ನಿರಂತರವಾಗಿ ಜನಸಂಪರ್ಕದಲ್ಲಿ ಇದ್ದು ಮಾಡೋಂಥ ಕೆಲಸಗಳು ನೋಡಿದ್ರೆ ಖಂಡಿತ ನಮಗಿಂತ ಇನ್ನೂ ಹೆಚ್ಚಿನ ಇದು ಬರ್ತದೆ. ಬಟ್ ನಾನು ಪರ್ಸ್ನಲ್ ಆಗಿ ನಾನು ಯಾವತ್ತೂ ಈ ನಂಬರ್ಸು ಇಟ್ಕೊಂಡು ಓಡಾಡೋದಿಲ್ಲ. ಕಾಯ ವಾಚ ಮನಸ್ಸ ಅಂತ ಕೆಲಸ ಮಾಡೋದು ನಮ್ಮ ಕೆಲಸ, ನನ್ನ ಗುಣ, ಕ್ಯಾರೆಕ್ಟ್ರು. ಕೆಲಸ ಮಾಡ್ತೀವಿ, ರಿಸಲ್ಟು ಜನಗಳಿಗೆ ಬಿಡ್ತೀವಿ. ಬಟ್ ಈಗ ನಮ್ಮ ಇದು ನೋಡಿದ್ರೆ ಖಂಡಿತ ಒಳ್ಳೆ ವಾತಾವರಣ ಇದೆ ಅಂತ ನಾನು ಅದ್ರ ಮಾತ್ರ ಹೇಳ್ಬೋದು.
ಬಗ್ಗೆ ತಾವೇನು ಹೇಳ್ತೀರಿ?
ಈಗ ನೋಡಿ, ಅದನ್ನೇ ನಾನು ಹೇಳಿದ್ದು. ಈಗ ನಮ್ಮ ಕಾರ್ಯಕರ್ತರಿಗೂ ಇದಕ್ಕೂ ಹೇಳ್ತಿದ್ದು, ಸುಮಾರು ಲಕ್ಷಾಂತರ ಕೋಟಿ ಕೊನೆಗೆ ಈ ಕೋಡ್ ಆಫ್ ಕಂಡಕ್ಟ್ ಬರಕ್ ಮುಂಚೆ ಹೋದ ನಮ್ಮ ಎಲೆಕ್ಷನ್ ಅಲ್ಲಿ ತುಂಬಾ ಹೋದ ಚುನಾವಣೆಗೆ ನೀತಿ ಸಂಹಿತೆಗೆ ಬರಕ್ ಮುಂಚೆ ತುಂಬಾ ಕೆಲಸಗಳು ಸ್ಟಾರ್ಟ್ ಮಾಡ್ಬಿಟ್ಟು, ಟೆಂಡರ್ ಸ್ಟಾರ್ಟ್ ಮಾಡಿಸ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ರು. ಅದನ್ನೆಲ್ಲ ಅದು ನಮ್ಮ ಸರ್ಕಾರ ಬಂದ ಮೇಲೆ ಅವ್ರನ್ನೆಲ್ಲ ಮಾಡ ಏನು ಆರ್ಥಿಕ ಅವ್ಯವಸ್ಥೆ ಮಾಡೋಗಿದ್ರು ಅದನ್ನ ಸರಿ ಮಾಡೋದಕ್ಕೆ, ಮತ್ತೆ ಅದ್ರ ಸರಿ ಮಾಡೋದ್ರ ಜೊತೆಗೆ ಏನು ನಾವು ನುಡಿದಂತೆ ನಡೆದಿದ್ವಿ, ಗ್ಯಾರಂಟಿಗಳು ಕೊಡ್ಲೇಬೇಕಂತೇಳಿ ಆ ಗ್ಯಾರಂಟಿಗಳನ್ನ ಇದನ್ನೂ ಸರಿದೂಗಿಸ್ಕೊಂಡು ಹಿಂದಿರ ಹಿಂದೆ ಮಾಡಿರೋಂಥ ಸರ್ಕಾರ ಮಾಡಿದ ಅವ್ಯವಸ್ಥೆನ ಸರಿದೂಗಿಸ್ಕೊಂಡಿರ್ಲಿಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕಾಯಿತು. ಅದಾದ್ಮೇಲೆ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಹಿನ್ನಡೆ ಆಗಿಲ್ಲ, ಆಗೋದಿಲ್ಲ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಾಗಿರ್ಬೋದು, ನಮಗೆ ನಮ್ಗೇನು ಈಗ ಅವರು ಐದು ಸಾವಿರ ಕೋಟಿ ಇಡಬೇಕಿತ್ತು, ಮೂರು ಸಾವಿರ ಕೋಟಿ ಇಟ್ಟಿದ್ರು ಹೋದ್ ಸರಿಲಿ. ಅದನ್ನು ಈಗಾಗಲೇ ಆಗಿ ಎಲ್ಲ ಟೆಂಡರ್ ಆಗಿ ಕೆಲಸಗಳು ಸ್ಟಾರ್ಟ್ ಆಗಬೇಕಾಗಿದ್ರೆ ಅದರಲ್ಲಿ ಮತ್ತೆ ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಬಜೆಟಲ್ಲಿ ಯಥಾ ಪ್ರಕಾರ ಮುಂಚೆ ಏನು ಡಿಸೈಡ್ ಆದಂಗೆ ಐದು ಸಾವಿರ ಕೋಟಿ ಬಜೆಟ್ ಈಗಾಗಲೇ ಇದಾಗಿದೆ. ಅದಕ್ಕೆ ತಕ್ಕಂಗೆ ಆಗಲೇ ನಾವು ಆಗಾಗಲೇ ಡಿ ಪಿ ಆರ್ ಮಾಡಿಕೊಂಡು ರೆಡಿ ಇಟ್ಟಿದ್ದೀವಿ. ಕೋಡ್ ಆಫ್ ಕಂಡಕ್ಟ್ ಮುಗಿದಿದ್ದ ನೆಕ್ಸ್ಟ್ ದಿವಸನೇ ನಾವು ಈಗ ಅದಕ್ಕೆ ಇದು ಮಾಡಿಬಿಟ್ಟು ಅಡ್ಮಿನ್ ಅಪ್ರೂವಲ್ ತಗೊಂಡು ಕೆಲಸ ಸ್ಟಾರ್ಟ್ ಮಾಡೋದು, ಟೆಂಡರ್ ಕೊಡುವಂಥ ಕೆಲಸ ಆಗಿದೆ. ಸೊ ಸುಮಾರು ಒಂದೊಂದು ತಾಲೂಕಿಗೆ ಕಲ್ಯಾಣ ಕರ್ನಾಟಕಕ್ಕೆ ನೂರು ಕೋಟಿಗಳು ಬರ್ತದೆ ಗ್ಯಾರಂಟಿ ಬಿಟ್ಟು.
ಬರೀ ಕಲ್ಯಾಣ ಕರ್ನಾಟಕದಿಂದ. ಅದು ಬಿಟ್ಟು ಇಲಾಖೆ ಇಲಾಖಾವಾರು ಇಲಾಖಾವಾರು ಇಲ್ಲ ಅಂತಂದ್ರೆ ನೀವೆಲ್ಲ ಲೆಕ್ಕ ಹಾಕಿದ್ರು ಕೂಡ ಬೇರೆ ಇಲಾಖೆಯಿಂದ ಏನು ಬರಬೇಕೋ ಒಂದು ಶಾಸಕನಿಗೆ ಅಷ್ಟು ಲೆಕ್ಕ ಹಾಕಿದ್ರೆ ನಿಮ್ಗೆ ಯಾವ ರೀತಿ ಎಂಬತ್ತರಿಂದ ನೂರು ಕೋಟಿ ದಾಟೋದಿಲ್ಲ. ಆದರೆ ನಾವು ಈಗ ನಮ್ಮ ನಮ್ಮ ಭಾಗಕ್ಕೆ ಏನು ಗಣಿ ಪುನಶ್ಚೇತನ ಇದೆ, ಡಿ ಎಂ ಎಫ್ ಇದೆ, ಮತ್ತು ಕಲ್ಯಾಣ ಕರ್ನಾಟಕ ಇದೆ, ಮತ್ತು ವಿಶೇಷವಾಗಿ ಮುಖ್ಯಮಂತ್ರಿಯಿಂದ ಕೂಡ ವಿಶೇಷ ಅನುದಾನ, ಅದೆಲ್ಲ ನೋಡಿದ್ರೆ ನಾವು ಐನೂರ ಐವತ್ತು ಕೋಟಿಗಿಂತ ಹೆಚ್ಚಿಗೆ ಅನುದಾನ ನಾವು ನಮ್ಮ ತಾಲೂಕಿಗೆ ತಂದಿದ್ದೀವಿ. ನಾನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈಗ ಮೀನುಗಾರಿಕೆ ಮತ್ತು ಬಂದರು ಸಚಿವರು ಇಲಾಖೆ ಅಂದರೆ ಅದು ಓನ್ಲಿ ಕೋಸ್ಟಲ್ಗೆ ಸೀಮಿತ ಆಗಿರುತ್ತೆ. ಅದು ಓನ್ಲಿ ಕೋಸ್ಟಲ್ ಸೀಮಿತ ಆಗಿರುತ್ತೆ. ಅದು ಯಾರು ಮಿನಿಸ್ಟರ್ ಅಂತ ಗೊತ್ತಿರೋದಿಲ್ಲ, ಯಾರು ಅಲ್ಲಿ ನಮ್ಗೇನೋ ಸಂಬಂಧ ಇರ್ತದೆ. ನಾವು ಇದ್ರ ಬಗ್ಗೆ ಅವ್ರ ಜೊತೆ ಸೂಕ್ಷ್ಮವಾಗಿ ಎಲ್ಲ ತಿಳ್ಕೊಂಡು, ಇಲ್ಲಿ ಗಂಡಬೊಮ್ಮನಹಳ್ಳಿ ಕೆರೆ ಇದೆ, ಇಡೀ ನಮ್ಮ ಭಾಗಕ್ಕೆ ಅತಿ ದೊಡ್ಡ ಕೆರೆ, ಅಲ್ಲಿ ನೀರಾವರಿಗಿಂತ ಜಾಸ್ತಿ ಮೀನುಗಾರಿಕೆಗೆ. ಸೊ ಅಲ್ಲಿ ನಾವು ಸುಮಾರು ಐವತ್ತು ಮನೆಗಳಿಗೆ ಅಲ್ಲಿ ಒಂದು ಸಂಘ ಇದೆ, ಅವರು ಮೀನುಗಾರರ ಮತ್ಸ್ಯಾಶ್ರಯ ಯೋಜನೆ ಅಂತಿದೆ. ಅದರಲ್ಲಿ ಈಗಾಗಲೇ ಮೂ ಮೂವತ್ತು ಮನೆ ನಮ್ಗೆ ಆಗಲೇ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಮೂವತ್ತು ಮನೆ. ಅದರ ಜೊತೆಗೆ ಈಗ ನಮಗೆ ಐದು ಕೋಟಿ ಅನುದಾನ ಕೇಳಿದ್ವಿ, ಮೀನು ತಳಿ ಅಭಿವೃದ್ಧಿ ಮತ್ತು ಮೀನುಗಳದ ಅಭಿವೃದ್ಧಿ ಪಡಿಸೋದಕ್ಕೆ ಮೀನುಗಾರಿಕೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ಅದಕ್ಕೆ ಐದು ಕೋಟಿ ಅನುದಾನ ನಮಗೆ ಅಲ್ಲಿ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ಮುಗೀತದ. ಸೊ ಈ ತರ ನಾವು ವಿಶೇಷವಾಗಿ ಅಧಿಕಾರಿ ವರ್ಗಗಳ ಜೊತೆಗೆ ಮತ್ತೆ ಇವ್ರ ಜೊತೆಗೆ ಮಂತ್ರಿಗಳ ಜೊತೆಗೆ ಸಂಪರ್ಕ, ಒಳ್ಳೆ ರೀತಿ ಸಂಪರ್ಕ ಸಾಧಿಸಿ ಯಾವ ಇಲಾಖೆಗಳು ಬಿಟ್ಟಿಲ್ಲ, ಎಲ್ಲ ಇಲಾಖೆಗಳಿಗೂ ನಾವು ವಿಶೇಷ ಅನುದಾನಗಳನ್ನ ತಗೊಂಡಿದ್ದೀವಿ. ಮತ್ತೆ ಮುಂದೆ ವಿಶೇಷವಾಗಿ ಆಸ್ಪತ್ರೆ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ಇನ್ನು ತುಂಬಾ ಇಂಪಾರ್ಟೆಂಟ್ ಅಂದ್ರೆ ನನಗೆ ಹಾಸ್ಟೆಲ್ಸ್. ಹಾಸ್ಟೆಲ್ಸ್ಗೆ ಇದೆಲ್ಲದು ಬಿಟ್ಟು ವಿಶೇಷವಾಗಿ ಹಾಸ್ಟೆಲ್ಸ್ಗೆ ನಾವು ತುಂಬಾ ಗಮನ ಹರಿಸಿದ್ದೀವಿ. ಅದಕ್ಕೂ ಸಪ್ರೇಟಾಗಿ ಗ್ರ್ಯಾಂಟಿಗಾಗಲೇ ರೆಡಿ ಮಾಡ್ಕೊಂಡಿದ್ದೀವಿ. ಯಾಕೆಂದ್ರೆ ಅದು ಅದು ಪರಿಸ್ಥಿತಿಗಳು ನಾನು ಖುದ್ದಾಗಿ ಸುಮಾರು ಕಡೆ ಹೋಗಿದ್ದೀವಿ, ಪಾಪ ಕೇಳೋರಿಲ್ಲ ಹೇಳೋರಿಲ್ಲ ಅಂತೇಳಿ ಅವ್ರಿಗೆ ಬಹಳ ಅವ್ಯವಸ್ಥೆ ಮಾಡಿದ್ದಾರೆ. ಈಗ ನೀವು ಕೂಡ ತುಂಬಾ ಸರಿ ಎಲ್ಲ ಪತ್ರಿಕೆಗಳಲ್ಲೂ ಎಲ್ಲ ತಂದಿದ್ದೀರಿ. ನಾವು ಈಗ ಇರೋ ಎಂಟೊಂಬತ್ತು ತಿಂಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಡೆ ವಿಸಿಟ್ ಮಾಡಿದ್ದೀನಿ. ಇನ್ನೂ ಮುಂದೆ ಕೂಡ ಎಲೆಕ್ಷನ್ ಮುಗಿದ ಮೇಲೆ ನಾನು ಖಂಡಿತ ವಿಸಿಟ್ ಮಾಡಿ ನಿಮ್ಮ ಸಲಹೆಗಳನ್ನು ಪಡೆದು ಇನ್ನೂ ಎಲ್ಲೆಲ್ಲಿ ನ್ಯೂನತೆಗಳಿದಾವೆ ಸರಿ ಮಾಡೋಂಥ ಕೆಲಸ ಖಂಡಿತ ಖಂಡಿತ ಮಾಡ್ತೀವಿ. ಅದ್ರ ಜೊತೆಗೆ ಮತ್ತೆ ಈಗ ಈ ನಮ್ಮ ಹಾಸ್ಪಿಟ್ಲ್ಗಳಿಗೆ ಏನಿದೆ, ಆಸ್ಪತ್ರೆ ಕೂಡ್ಲಿಗೆ ಆಸ್ಪತ್ರೆ ಆಗಿರ್ಬೋದು, ನಾಲ್ಕೂವರೆ ಕೋಟಿ ಅನುದಾನದಲ್ಲಿ ಈಗ ಆಗಲೇ ಕೆಲಸಗಳು ಈಗ ಸ್ಟಾರ್ಟ್ ಆಗಬೇಕಾಗಿದೆ. ಬರೀ ರಿಪೇರಿ ಕೆಲಸಗಳು ಏನು ಅಲ್ಲಿ ನೆನೆಗುದಿಗೆ ಬಿದ್ದಿದ್ದಾವೆ ಕಟ್ಟಡಗಳು, ಮತ್ತೆ ಅಲ್ಲಿ ವಾಸ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದಂಥ ವಾಸ ವಸತಿ ಗೃಹಗಳು, ಮತ್ತೆ ಇದು ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಅದನ್ನೆಲ್ಲ ಪೂರ ವಿತ್ ಫರ್ನಿಚರ್ ರಿಪೇರಿ ಮಾಡಿಸ್ತಾ ಇದೀವಿ, ಫರ್ನಿಚರ್ ಕೊಡ್ತಾ ಇದೀವಿ. ಮತ್ತೆ ಈಗ ನೀವು ನೋಡಿರ್ಬೋದು ಅದೆಲ್ಲ ಪೂರ ಇದೆಲ್ಲ ಕ್ಲೀನ್ ಮಾಡಿಸಿದೀವಿ. ಮತ್ತೆ ಹಾಸ್ಪಿಟಲ್ನ ಇನ್ನೂ ಹೆಚ್ಚು ಇದಕ್ಕೆ ಅಪ್ಗ್ರೇಡ್ ಮಾಡಿಸ್ಬಿಟ್ಟು ಮತ್ತೆ ಅಲ್ಲಿ ಎಲ್ಲ ಪಾರ್ಕಿಂಗ್ ಆಗಿರ್ಬೋದು, ಲಾನ್ ಆಗಿರ್ಬೋದು, ಕುತ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಹೊಸ ಹೊಸದು ಮಾರ್ಚರಿ ವಿತ್ ಎಕ್ಸ್ಟ್ರಾ ವಿತ್ ಐಸ್ ಎಲ್ಲ ಇಟ್ಬಿಟ್ಟು, ಫ್ರೀಸರ್ ಎಲ್ಲ ಇಟ್ಬಿಟ್ಟು ಇದಾಗೋದಕ್ಕೆಲ್ಲ ಹೊಸ ಕಟ್ಟಡ, ಮತ್ತೆ ಬಯೋಮೆಡಿಕಲ್ ವೇಸ್ಟ್ ಘನತ್ಯಾಜ್ಯ ವಿಜಯ ವಿಲೇವಾರಿ ಘಟಕ, ಮತ್ತೆ ಹೊಸದು ಲಾಂಡ್ರಿ, ಮತ್ತೆ ಇನ್ನೊಂದು ಹೊಸದು ಸ್ಟೋರ್ ರೂಮ್, ಅವೆಲ್ಲನೂ ಅಲ್ಲಿ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಪಾರ್ಕಿಂಗು ಮತ್ತೆ ಕುತ್ಕೊಳ್ಳೋಕೆ ವ್ಯವಸ್ಥೆ, ಕ್ಯಾಂಟೀನ್ ವ್ಯವಸ್ಥೆ, ಮತ್ತೆ ಜನೌಷಧಿ ಎಲ್ಲ ಮಾಡೋದಕ್ಕೂ ಅಲ್ಲಿ ಎಲ್ಲ ರೆಡಿ ಮಾಡ್ತಾ ಇದೀವಿ. ಮತ್ತೆ ಎಲ್ಲ ವಿಭಾಗಗಳನ್ನ ಇದು ಮಾಡಿಬಿಟ್ಟು, ಮತ್ತೆ ಈಗಾಗಲೇ ನಮ್ಮ ನ್ಯಾಷನಲ್ ರೂರಲ್ ಮಿಷನ್ ಡೈರೆಕ್ಟರ್ ಏನಿದ್ದಾರೆ ಅವರು ಡಾಕ್ಟರ್ ನವೀನ್ ಭಟ್ ಅಂತೇಳಿ I A S officer ಮಾತಾಡಿ ಹೆಚ್ಚಿನ ವೈದ್ಯರುಗಳ ಅವಶ್ಯಕತೆಗೆ ತಕ್ಕಂಗೆ ಈಗ ನಮಗೆ ಎಲ್ಲರೂ ಈಗ ಬಹಳ ಜನ ಇದ್ದೀರಿ ಇಲ್ಲಿ, ನಾನು ಒಂದು ಮನವಿ ಕೂಡ ಮಾಡ್ತೀನಿ. ಮತ್ತೆ ಒಂದು ಆತಂಕ ಕೂಡ ವೈದ್ಯರ ಬಗ್ಗೆ ತುಂಬಾ ಸರಿ ಹೇಳ್ತೀನಿ, ಇಲ್ಲಿ ಡಾಕ್ಟರ್ ಇರಲ್ಲ, ಇಲ್ಲಿ ಕೆಲಸ ಮಾಡಲ್ಲ, ಇಲ್ಲಿ ಅಂತೇಳಿ ಕಂಪ್ಲೇಂಟ್. ಖಂಡಿತ ನಾನು ಕಂಪ್ಲೇಂಟ್ ಇದ್ರೆ ನಾನು ಯಾವ ಕಾರಣಕ್ಕೆ ಅಲ್ಲಿ ಕೆಲಸ ಇದ್ರೆ ಮಾಡ್ಬೇಕು, ಒಪ್ಕೊಳ್ತೀವಿ. ಆದ್ರೆ ಏನಾಗುತ್ತೆ ಅಂದ್ರೆ ತುಂಬಾ ಜನ ಇವತ್ತು ಮೆಡಿಕಲ್ ಫೀಲ್ಡ್ ಅಲ್ಲಿ ಒಂದು ಸ್ವಲ್ಪ ಭಯ, ಆತಂಕ ವಾತಾವರಣ. ಯಾಕೆಂದ್ರೆ ಸ್ಮೂತ್ ಆಗಿ ಪ್ರೊಫೆಷನಲಿ ಬರೀ ಓದೋದಾಯ್ತು, ರೋಗಿಗಳ ಬಗ್ಗೆ ರೋಗಗಳ ಬಗ್ಗೆ ತಿಳ್ಕೊಂಡಿರ್ತಾರೆ. ಆದ್ರೆ ಈ ಕಾನ್ಸಿಕ್ವೆನ್ಸಸ್ ಕೆಲವು ಸರಿ ಸಡನ್ ಆಗಿ ಈ ಅಸಾಲ್ಟು ಹಿಂಸೆಗಳನ್ನ ಅವರು ಕೇಳಿರಲ್ಲ ಕೇಳಿರಲ್ಲ. ಜೀವಗಳು ಕೆಲವು ಸರಿ ಏನಾಗ್ತದೆ ಅಂತ ಗೊತ್ತಾಗಲ್ಲ. ಏನಾದ್ರೂ ಎಮರ್ಜೆನ್ಸಿ ಆಗಿ ಆಪರೇಷನ್ ಮಾಡ್ಬೇಕಾಗ್ಲಿ ಆಗ್ಲಿ ಯಾವ ವೈದ್ಯನು ಎಂತ ವರ್ಸ್ಟ್ ಮೆಡಿಕಲ್ ಕಾಲೇಜಲ್ಲಿ ಓದಿ ಗ್ರಾಜುಯೇಟ್ ಆಗಂತ ವೈದ್ಯ ಕೂಡ ನನ್ನ ರೋಗಿ ಸಾಯ್ಬೇಕು, ನನ್ನ ರೋಗಿಗೆ ವಾಸಿ ಆಗ್ಬಾರ್ದು ಗುಣ ಅಂತೇಳಿ ಯಾವತ್ತೂ ಅವ್ರ ಕನ್ಸಲ್ಲೂ ಬಯಸಲ್ಲ. ಆದ್ರೆ ಕೆಲವು ಸರಿ ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳ ಇಲ್ಲ ಅಂತಂದ್ರೆ ಅದು ಆ ಬಾಡಿ ಹೆಂಗ್ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಮೇಲೆ ಏನಾದ್ರೂ ವ್ಯತ್ಯಾಸಗಳಾದಾಗ ಅಲ್ಲಿ ಸಾಮಾನ್ಯ ಜನಗಳು ಆ ತಪ್ಪು ತಿಳು ಗ್ರಹಿಕೆಯಿಂದ ಇವರು ನಿರ್ಲಕ್ಷ್ಯದಿಂದ ಆಯ್ತು ಅನ್ನೋ ಥರದ್ದಾದಾಗ ಏನಾಗ್ತದೆ, ಅವರು ಭಯ ಬಿದ್ದು ಬಿಡ್ತಾರೆ. ಸುಮ್ಮನೆ ಎಲ್ಲ ರೆಫರ್ ಮಾಡಿದ್ರೆ ನಾನು ಬಚಾವ್ ಆಗ್ತೀನಲ್ಲ, ಇಲ್ಲ ಆಗಲ್ಲಪ್ಪ ಹೋಗ್ಬಿಟ್ಟು ಹೋಗ್ಬಿಡ್ರಿ, ಅಲ್ಲಿಗೆ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ ಹೇಳ್ತಾರೆ. ಸೊ ಅವಾಗ ಏನಾಗ್ತದೆ, ಈ ತರ ಇದ್ದಿರೋದ್ರಿಂದ ಈಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯಾಕೆ ಸಾಮಾನ್ಯ ಜನಗಳ ಹತ್ರ ಬಯಸ್ಬೇಕು, ಒಂದು ಪ್ರೈವೇಟ್ ಹಾಸ್ಪಿಟಲ್ ಮಾಡ್ಕೊಂಡು ಇದಕ್ಕಿಂತ ಜಾಸ್ತಿ ದುಡಿಬೋದಲ್ಲ, ನನ್ನ ಇದನ್ನು ಆಗ್ತದೆ ಅಂತೇಳಿ ಈಗ ಗಣಿ ಪುನಶ್ಚೇತನದಲ್ಲಿ ಸುಮಾರು ಎರಡು ಲಕ್ಷ ಸಂಬಳ ಕೊಡ್ತೀವಿ ಅಂತಂದ್ರೂ ನುರಿತ ವೈದ್ಯರು, ಗೈನಕಾಲಜಿಸ್ಟು, ಪೀಡಿಯಾಟ್ರಿಷಿಯನ್, ಅನಸ್ಥೆಟಿಸ್ಟು ಹೈಯೆಸ್ಟ್ ಸ್ಯಾಲ್ರಿ ಕೊಡ್ತೀವಿ ಅಂತಂದ್ರೂ ಇವತ್ತು ಮೂರ್ನಾಲ್ಕು ಸರಿ ನಾವು ಪೇಪರ್ಗೆ ಹಾಕ್ಸಿದ್ರು ಯಾರು ಬರಕ್ಕೆ ರೆಡಿ. ಎಲ್ಲ ಕಡೆನೂ ಸ್ಪೆಷಾಲಿಟಿ ಡಾಕ್ಟರ್ಸ್ದು ಕೊರತೆ ಇದೆ. ಅದು ಯಾಕೆ ಅಂತಂದ್ರೆ ಒಂದ್ ಸ್ವಲ್ಪ ಅವ್ರಿಗೆ ಭಯ, ಆತಂಕದ ವಾತಾವರಣ, ಅನ್ನೆಸೆಸರಿ ಯಾಕೆ ರಿಸ್ಕ್ ತಗೋಬೇಕಪ್ಪ ಅನ್ನೋ ಇದರಲ್ಲಿ ಇದು ಮಾಡ್ತಾರೆ. ಈಗ ಇರೋರ್ಗು ಹಂಗಂತೇಳಿ ಯಾರೀಗ ಸರ್ಕಾರಿ ವೈದ್ಯರು ಎಲ್ಲರನ್ನೂ ನಾನು ವಹಿಸ್ಕೊಳ್ತಾ ಇಲ್ಲ, ಎಲ್ಲ ನಾನು ಅಬ್ಸರ್ವ್ ಮಾಡ್ತಾ.